ಯೂನಿವರ್ಸಿಟಿಯಿಂದ
ಹೌದು, ಅಲ್ಲಿಂದ ಹೋಗ್ಬೇಕು.
ರೆಕಮೆಂಡ್ ಮಾಡಿ.
ಕುಲಶಾಸ್ತ್ರ ಅಧ್ಯಯನದಿಂದ ಹೋಗಿದೆ.
ಇಲ್ಲ, ಹೋಗಿ ಕಾಗದ ಹೋಗಿದೆ.
ಹೋಗಿದೆ.
ಅವರು ಪ್ರೋಸೆಸ್ ಮಾಡಿ
ಹಾಂ.
ಮಿನಿಸ್ಟ್ರಿಗೆ ಹೋಗೋದು. ಅದಾದಮೇಲೆ ಹೋಮ್ ಮಿನಿಸ್ಟ್ರಿಗೆ ಹೋಗೋದು.
ಹಾಂ.
ನನಗೆ ಒಬ್ಬ ಹುಡುಗ ಇಂಟ್ರೆಸ್ಟ್ ಬಂದಿದ್ದಾನೆ.
ಹಾಂ. ಸರಿ.
ಸರಿ, ಸೆಷನ್ಗೆ ಈ ಸಾರಿ ಒಂದು ತಿಂಗಳು ಸೆಷನ್ ನಡೆಯುತ್ತೆ.
ಸರಿ.
ಇದರಲ್ಲಿ ಇವ್ರದ್ದು ಯಾರ್ದೋ ಒಳ್ಳೆ ಬರಲ್ಲ.
ಸರಿ.
ಒಂದು
ಸೈಲೆಂಟ್ ಮಾಡ್ಕೊಳ್ಳಿ ಮೊಬೈಲ್.
ಹೊಸ ಜನಗಣತಿ ಏನೋ ಒಂದು ಅನೌನ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಅದಾಗಲಿ ಅಂತ ಏನಾದರೂ ಹೇಳೋರು
ಅಂತ ಒಂದು ಅಬ್ಸ್ಟಕಲ್ ಅದೊಂದು.
ಇರೋ ವಿಷಯ.
ಸರಿ.
ಅದು ಒಂದು ಬಿಟ್ಟರೆ
ಹಾಂ.
ಬಾಕಿದೇನು ತೊಂದರೆ ಆಗಲ್ಲ.
ಸರಿ.
ನಾನು ಮೋಸ್ಟ್ಲಿ 1ನೇ ತಾರೀಕು
ಹಾಂ.
ಡೆಲ್ಲಿ ಹೋಗ್ತಾ ಇದ್ದೀನಿ. ಈ 1ನೇ ಸೆಷನ್ ಇರೋದು 21ಕ್ಕೆ.
ಹ್ಞೂ. 21. ಹ್ಞೂ.
ಈ 1ನೇ ತಾರೀಕು ಮೀಟಿಂಗ್ ಇದೆ.
ಸರಿ.
ಹೋಗಿ 2ನೇ ತಾರೀಕು ಸಂಜೆ ಬರ್ತೀನಿ.
ಸರಿ.
ಆ 1ನೇ ತಾರೀಕು ಹೋದಾಗ
ಹ್ಞೂ.
ಈ ವಿಷಯದಲ್ಲಿ ಸಂಬಂಧಪಟ್ಟ ಆಫೀಸ್ ಭೇಟಿ ಮಾಡಿ
ಹ್ಞೂ ಹ್ಞೂ.
ಮತ್ತೆ ಯಾವುದೇ ತಕರಾರು ಆಗೋದು ಬೇಡಪ್ಪ, ಇದು ಬೇರೆ ಬೇರೆ ಥರ
ಹಾಂ. ಹ್ಞೂ ಹ್ಞೂ. ಹೌದು.
ನಿಮ್ಮ ರಾಷ್ಟ್ರದ ಜನಗಣತಿ ಮಾಡಿ ಇದನ್ನು ಅದಕ್ಕೆ ಕ್ಲಬ್ ಮಾಡಬೇಡ,
ಹ್ಞೂ ಹ್ಞೂ. ಸರಿ ಸರಿ.
ಹೇಳಿ ಮಾತಾಡಿ.
ಹ್ಞೂ ಹ್ಞೂ.
ನಾನು ಬಹುಶಃ ನನ್ನ ಪ್ರೈಮ್ ಮಿನಿಸ್ಟರ್ನ ಮಾತು ಕೊಟ್ಬಿಟ್ಟಿದ್ದೀರಿ,
ಸರಿ.
ನಿಮಗೆಲ್ಲ.
ಗೌರವ ಹೋಗೋದು ನನಗೆ ಗೌರವ ಹೋಗುತ್ತೆ.
ಹೌದು.
ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡಿ
ಸರಿ.
ವರ್ಕೌಟ್ ಮಾಡಿ.
ಖಂಡಿತ. ಹ್ಞೂ.
ಒಂದನೇ ತಾರೀಕು ತಾವು.
ನನ್ನ ಮನಸ್ಸಲ್ಲಿ ನನಗೆ ನೋವಿದೆ.
ಹಾಂ. ಹ್ಞೂ.
ನಾನು ಎಲೆಕ್ಷನ್ ನಿಲ್ಲೋದಿಲ್ಲ, ಅದು ಬೇರೆ ವಿಷಯ. ನಾನು ಮಾತು ಕೊಟ್ಟಿದ್ದೀನಿ,
ಅಲ್ಲ, ನಾವೆಲ್ಲ ಫೋಟೋ ಹಾಕ್ಕೊಂತೀವಿ ಸರ್, ಇಡೀ ರಾಜ್ಯದಲ್ಲಿ ಇರ್ತೀವಿ ಸರ್.
ಅದು ಮುಖ್ಯ. ನಾನು ಎಲೆಕ್ಷನ್ ನಿಲ್ಲೋದು ಈ ಜನ್ಮದಲ್ಲಿ ಮುಗಿದೋಯ್ತು, ಈಗ 93 ನಡೀತದೆ. ಆದರೆ ಕೊಟ್ಟ ಮಾತನ್ನು ಉಳಿಸ್ಕೋಬೇಕು.
ಹೌದು. ಇಲ್ಲ, ಮಾಡ್ತಾರೆ. ನಿಮ್ಮ ಬಗ್ಗೆ ನಂಬಿಕೆ ಇಟ್ಕೊಂಡಿಯಾರೆಲ್ಲ ಇಡೀ ರಾಜ್ಯದವರು.
ಸರ್, ಪ್ರಧಾನಮಂತ್ರಿ ಇದು ತೊಗೊಂಡ್ರೆ ಸರ್, ಡೇಟ್ ತೊಗೊಂಡ್ರೆ ರಾಜ್ಯಾಧ್ಯಕ್ಷರು ನೇತೃತ್ವದಲ್ಲಿ ಮುಖಂಡರು ಬರ್ತಾರೆ ಸರ್ ದಿಲ್ಲಿಗೆ ತಿಳಿಸಿದ್ರು, ತಾವು ತಿಳಿಸಿದ್ರು ಸರ್.
ನಾನು ನೋಡ್ತೀನಿ ಬಿಡಿ ಅದ್ರ ಬಗ್ಗೆ. ಶಕ್ತಿ ಮೀರಿ ಪ್ರಯತ್ನ. ಇನ್ನೊಂದು ವರ್ಷ 2 ತಿಂಗಳಿದೆ.
ಹ್ಞೂ, ಇದು ರಾಜ್ಯಸಭೆ ಮತ್ತೆ ಕಂಟಿನ್ಯೂ ಮಾಡ್ತಾರೆ ಇಲ್ಲಿ ಈ ಸರ್ಕಾರದಲ್ಲಿ ಮಾಡ್ತಾರೆ.
ಪ್ರಧಾನಮಂತ್ರಿ ಅವ್ರು ಕನ್ವಿನ್ಸ್ ಮಾಡಿ ಸರ್. ಯಾರು ಕನ್ವಿನ್ಸ್ ಮಾಡೋದು?
ಹ್ಞೂ, ಸರಿ.